ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. Welcome back to my YouTube channel Giriyanshi vlogs. ಇವತ್ತಿನ ವ್ಲಾಗ್ಸ್ಗೆ ಸ್ವಾಗತ ಸುಸ್ವಾಗತ. ಎಲ್ಲರೂ ಹೇಗಿದ್ದೀರಾ, ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೇನೆ. ನಾನು ಸಹ ಸೂಪರ್ಬಾಗಿ ಆರಾಮಾಗಿದ್ದೇನೆ. ಇವತ್ತಿನ ವ್ಲಾಗನ್ನು ಬೆಳಗ್ಗೆಯಿಂದ ಸ್ಟಾರ್ಟ್ ಮಾಡ್ತಾ ಇದ್ದೇನೆ. ಬೆಳಿಗ್ಗೆನೆ ಮಗಳಿಗೆ ಇನ್ಸ್ಟೆಂಟಾಗಿ ರವಾ ದೋಸೆನ ಮಾಡಿ ಕೊಡ್ತಾ ಇದ್ದೇನೆ. ನೋಡಿ, ನಮ್ಮನೆಯಲ್ಲಿ ಇವತ್ತು ತಿಂಡಿ ಪಚ್ಚೆಸರನ್ನು ಬೇಯಿಸಿದ್ದೇವೆ ಒಗ್ಗರಣೆ ಹಾಕಿ. ನನ್ನ ಮಗಳು ತಿನ್ನೋದಿಲ್ಲ, ಹಾಗಾಗಿ ನಾನಿಲ್ಲಿ ಇನ್ಸ್ಟೆಂಟಾಗಿ ಫಟಾಫಟ್ ಅಂತ ಆಗುವಂಥ ದೋಸೆಯನ್ನು ಮಗಳಿಗೆ ಮಾಡಿಕೊಡ್ತಾ ಇದ್ದೇನೆ. ಏನಿಲ್ಲ, ಜಸ್ಟ್ ಒಂದು ಕಪ್ ಆಗುವಷ್ಟು ರವೆಯನ್ನು ತಗೊಂಡ್ಬಿಟ್ಟು ಅದನ್ನು ಮಿಕ್ಸಿಯಲ್ಲಿ ಪೌಡರ್ ಮಾಡ್ಕೊಳ್ಳಿ. ನಂತರ ಅದಕ್ಕೆ 2 ಸ್ಪೂನ್ ಆಗುವಷ್ಟು ಗೋಧಿ ಹಿಟ್ಟು, ನಂತರ 1 ಸ್ಪೂನ್ ಆಗುವಷ್ಟು ಅಕ್ಕಿ ಹಿಟ್ಟನ್ನು ಹಾಕಿಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ನಂತರ ಒಂದು ಅರ್ಧ ಕಪ್ ಆಗುವಷ್ಟು ಮೊಸರನ್ನು ಹಾಕಿದ್ದೇನೆ. ಹಾಗೆ ಸ್ವಲ್ಪ ನೀರನ್ನು ಹಾಕಿ ನಂತರ 1 ಸ್ಪೂನ್ ಆಗುವಷ್ಟು ಸಕ್ಕರೆಯನ್ನು ಹಾಕಿದ್ದೇನೆ. ಮತ್ತು ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪನ್ನು ಹಾಕಿಬಿಟ್ಟು ಚೆನ್ನಾಗಿ ಗಂಟಿಲ್ಲದ ರೀತಿ ಮಿಕ್ಸ್ ಮಾಡಿಬಿಟ್ಟು ನಾವು ಉದ್ದಿನ ದೋಸೆ ಮಾಡ್ತೇವಲ್ಲ ಅಷ್ಟು ದಪ್ಪ ಬ್ಯಾಟರನ್ನು ರೆಡಿ ಮಾಡಿಕೊಂಡು ಒಂದು 10 ನಿಮಿಷ ಅದನ್ನು ಬಿಟ್ಟು ನಂತರ ದೋಸೆಯನ್ನು ಮಾಡಿದೆ. ನೋಡಿ, ದೋಸೆ ತುಂಬ ಚೆನ್ನಾಗಿ ಬಂತು, ತುಂಬ ಟೇಸ್ಟಿಯಾಗಿತ್ತು. ತುಪ್ಪವನ್ನು ಜಾಸ್ತಿ ಹಾಕಿ ಮಾಡಿದರೆ ತುಂಬಾ ರುಚಿಯಾಗಿರ್ತದೆ. ಮಕ್ಕಳಿಗೆ ಈ ರೀತಿಯಾಗಿ ಇನ್ಸ್ಟೆಂಟಾಗಿ ದೋಸೆಯನ್ನು ಮಾಡಿಕೊಡ್ಬೋದು, ಮಕ್ಕಳು ಇಷ್ಟಪಟ್ಟು ತಿಂತಾರೆ. ಫಟಾಫಟ್ ಅಂತ ಆಗಿಬಿಡ್ತದೆ ದೋಸೆ. ನೋಡಿ, ನಮ್ಮ ಮನೆಯಲ್ಲಿ ಇವತ್ತು ಪಚ್ಚೆಸರನ್ನು ಒಗ್ಗರಣೆ ಹಾಕಿ ಬೇಯಿಸಿರುವಂಥ ತಿಂಡಿ ಮಾಡಿತ್ತು. ನಂತರ ಕೆಲಸ ಎಲ್ಲ ಮುಗಿದ ನಂತರ ನನ್ನ ಮಗಳು ನೋಡಿ ಮಾಮಿ ಜೊತೆ ಆಟ ಆಡ್ಕೊಳ್ತಾ ಇದ್ದಾಳೆ. ಅವಳದೇ ಒಂದು ಆಟನ ಆಡ್ತಾ ಇದ್ದಾಳೆ, ಏನೋ ಒಂದು. ನೋಡಿ, ನಿನ್ನೆ ರಾತ್ರಿನೇ 9:30 ಆಗಿತ್ತು ದೋಣಿಯಿಂದ ಎಲ್ಲರೂ ಬರುವಾಗ. ನಮ್ಮ ಯಜಮಾನರು ಇಷ್ಟು ದೊಡ್ಡದಾಗಿರುವಂತಹ ಕೊಕ್ಕರೆ ಮೀನನ್ನು ತಂದಿದ್ದರು. ಇದನ್ನು ಕೊಕ್ಕರೆ ಮೀನಂತ ಕರೀತಾರೆ. ನಂತರ ಇದು ನೋಡಿ ಅಂಜಲ್ ಮೀನು, 2 ಅಂಜಲ್ ಮೀನುಂಟು, ಹಾಗೆ 2 ಕೆಂಬೇರಿ ಮೀನನ್ನು ತಂದಿದ್ದರು. ಇದು ನಾವು ಬೆಳಿಗ್ಗೆ ಸಾರಿಗೆ ಅಂತ ಇಟ್ಟಿದ್ದು. ನಿನ್ನೆ ನೈಟೇನೆ ಫ್ರೆಶ್ ಆಗಿ 2 ಕೊಕ್ಕರೆ ಮೀನನ್ನು ಸಾರು ಮಾಡಿಕೊಂಡು ಊಟ ಮಾಡಿದ್ವಿ. ನಾವು ಹಾಗೆಯೇ 10 ಗಂಟೆ ರಾತ್ರಿ ಆದರೂ 11 ಗಂಟೆ ರಾತ್ರಿ ಆದರೂ ಫ್ರೆಶ್ ಮೀನು ಬರಲಿ ಅಂತ ಕಾಯ್ತಾ ಇರ್ತೇವೆ ಊಟ ಮಾಡಲಿಕ್ಕೆ.
ನೋಡಿ, ಇವಾಗ ನಾನು ಇದನ್ನು ಫ್ರೈ ಮಾಡಲಿಕ್ಕೆ ಕಟ್ ಮಾಡ್ತಾ ಇದ್ದೇನೆ. ಮೊದಲಿಗೆ ಅಂಜಲ್ ಮೀನನ್ನು ಫ್ರೈ ಮಾಡಲಿಕ್ಕಂತ ಕಟ್ ಮಾಡ್ತಿದ್ದೇನೆ. ನೋಡಿ, ಈ ರೀತಿಯಾಗಿ ಸ್ಲೈಸ್ ಸ್ಲೈಸ್ ಮಾಡಿಬಿಟ್ಟು ಅಂಜಲ್ ಮೀನಿನ ತಲೆಯನ್ನು ಸಹ ಹಾಕ್ತಾ ಇದ್ದೇನೆ. ಅಂಜಲ್ ಮೀನಿನ ಹಲ್ಲನ್ನು ಮಾತ್ರ ಬಿಸಾಡ್ತಾ ಇದ್ದೇನೆ, ಮತ್ತೆಲ್ಲವನ್ನು ನಾವು ಯೂಸ್ ಮಾಡ್ತೇವೆ. ನೋಡಿ, ಎಷ್ಟು ತೆಳು ತೆಳು ಸ್ಲೈಸನ್ನು ಮಾಡಿಬಿಟ್ಟು ಫ್ರೈ ಮಾಡುವಂಥದ್ದು ಅಂಜಲ್ ಮೀನು. ನಮ್ಮ ಕಡೆ ಎಲ್ಲ ಹಾಗೇನೆ ಫ್ರೆಶ್ ಮೀನು ಬರೋ ತನಕ ನಾವು ವೆಯ್ಟ್ ಮಾಡ್ತಾ ಇರ್ತೇವೆ. ನಿನ್ನೆ ತಂದಿದ್ದ ಮೀನನ್ನೆಲ್ಲ ನಾವು ಸಾರು ಮಾಡೋದಿಲ್ಲ, ಫ್ರೆಶ್ ಮೀನು ಬಂದ್ರೇ ಸಾರು ಮಾಡೋದು. ಮೀನೇನು ಇಲ್ಲ ಅಂದರೆ ನಿನ್ನೆ ಇರುವ ಮೀನನ್ನು ಫ್ರಿಜ್ಜಲ್ಲಿ ಹಾಕಿ ಇಟ್ಟಿರ್ತೇವಲ್ಲ ಐಸ್ ಬಾಕ್ಸಲ್ಲಿ, ಅದನ್ನು ಸಾರು ಮಾಡ್ತೇವೆ. ಸಾರಿಗೆ ಮೀನು ಇದ್ದರೂ ಸಹ ನಾವು ವೆಯ್ಟ್ ಮಾಡ್ತೇವೆ ಫ್ರೆಶ್ ಮೀನು ಬರಲಿ ಅಂತ. ನೋಡಿ, ಇಲ್ಲಿ ಮೀನನ್ನು ಕಟ್ ಮಾಡ್ತಾ ಇದ್ದಾರೆ ಅತ್ತೆ. ನಮ್ಮ ಸಿರಿ ಮೀನು ತಿನ್ನಲಿಕ್ಕೆ ಆಚೆ ಈಚೆ ಓಡಾಡ್ತಾ ಇದ್ದಾಳೆ ನೋಡಿ. ಅದಕ್ಕೆ ಹಸಿ ಮೀನಂದರೆ ತುಂಬ ಇಷ್ಟ. ನೋಡಿ, ಇವತ್ತು ನಾನು ನಿಮಗೆ ಇಷ್ಟು ದೊಡ್ಡ ಮೀನು, ಕೊಕ್ಕರೆ ಮೀನು ಅಂತ ಈ ಮೀನಿನ ಹೆಸರು, ಈ ಮೀನನ್ನು ಕಟ್ ಮಾಡೋದು ಹೇಗೆ ಅಂತ ಹೇಳಿಕೊಡ್ತಾ ಇದ್ದೇನೆ. ನೋಡಿ, ಮೊದಲಿಗೆ ಈ ಮೀನು ತುಂಬ ಭಾರ ಇರ್ತದೆ. ನೋಡಿ, ಸೈಡ್ಸಲ್ಲಿರುವ ಈ ಗಿರ್ಕಿನೆಲ್ಲ ತೆಕ್ಕೊಳ್ಬೇಕಾಯ್ತಾ. ನೋಡಿ, ನಾನಿಲ್ಲಿ ಮೊದಲಿಗೆ ತಲೆಯನ್ನು ಕಟ್ ಮಾಡ್ತಾ ಇದ್ದೇನೆ. ತಲೆ ತುಂಬ ಗಟ್ಟಿಯಾಗಿರ್ತದೆ, ಹಾಗಾಗಿ ಕೊನೆಯಲ್ಲಿ ಅದನ್ನು ಕಟ್ ಮಾಡಬೇಕು ಅಂತ ಮೊದಲೇ ತಲೆನ ಎತ್ತಿಟ್ಕೊಳ್ತಾ ಇದ್ದೇನೆ. ನೋಡಿ, ಮೀನಿನ ತಲೆ ಭಾಗವನ್ನು ಈ ರೀತಿಯಾಗಿ ಕಟ್ ಮಾಡ್ಕೊಳ್ಬೇಕು, ತುಂಬ ಜಾಗ್ರತೆಯಿಂದ ಕಟ್ ಮಾಡಬೇಕು. ನಂತರ ನಾನಿಲ್ಲಿ ನೋಡಿ ಈ ರೀತಿಯಾಗಿ ಮೀನನ್ನು ಉಲ್ಟಾ ಇಟ್ಕೊಂಡ್ಬಿಟ್ಟು ಸೈಡ್ ಸೈಡಿಗಿರುವಂತಹ ಗರ್ಕೆನೆಲ್ಲ ತೆಗಿಬೇಕು. ನಂತರ ನೋಡಿ, ಇದನ್ನು ದಾರ ಅಂತ ಕರೀತಾರೆ ಮೀನಿನ. ಆ ದಾರವನ್ನು ತೆಗೆದುಬಿಟ್ಟು ಸೈಡಲ್ಲಿರುವ ಮುಳ್ಳನ್ನು ತೆಗಿಬೇಕು. ನೋಡಿ, ಇದನ್ನೆಲ್ಲ ನೀಟಾಗಿ ಕ್ಲೀನ್ ಮಾಡ್ಕೊಳ್ಬೇಕು. ಆಚೆ ಈಚೆ ಎಲ್ಲ ಕಡೆ ಇರುವುದನ್ನು ತೆಗೆದುಬಿಟ್ಟು ನೋಡಿ, ಹೊಟ್ಟೆ ಭಾಗವನ್ನು ಈ ಕತ್ತಿಯಿಂದ ಈ ರೀತಿಯಾಗಿ ಸೀಳ್ಬಿಟ್ಟು ಒಳಗಿರುವ ವೇಸ್ಟನ್ನೆಲ್ಲ ತೆಗಿಬೇಕು. ನಂತರ ನಾನಿಲ್ಲಿ ಲಾಸ್ಟಲ್ಲಿ ಇದರ ಹೆಜ್ಜರನ್ನು ತೆಗಿತಾ ಇದ್ದೇನೆ. ನೋಡಿ, ಚೆನ್ನಾಗಿ ಕ್ಲೀನ್ ಮಾಡಿಕೊಂಡು ನಂತರ ಈ ರೀತಿಯಾಗಿ ಎರಡು ಪೀಸಸ್ಸನ್ನು ಮಾಡ್ಕೊಂಡಿದ್ದೇನೆ. ನೋಡಿ, ನಾವು ಸಾರು ಮಾಡೋದಲ್ವ, ಹಾಗಾಗಿ ನಾನಿಲ್ಲಿ ಚಿಕ್ಕ ಚಿಕ್ಕ ಸ್ಕ್ವೇರ್ ಪೀಸನ್ನು ಮಾಡ್ಕೊಳ್ತಾ ಇದ್ದೇನೆ. ಬೇರೆ ಕಡೆ ಎಲ್ಲ ಬೇರೆ ರೀತಿ ಇದನ್ನು ಕಟ್ ಮಾಡ್ಬೋದು, ಬಟ್ ನಮ್ಮಲ್ಲಿ ನಾವು ಈ ರೀತಿಯಾಗಿ ಕಟ್ ಮಾಡ್ತೇವೆ. ಫ್ರೈ ಮಾಡೋದಾದರೆ ಎರಡು ಸ್ಲೈಸ್ ಮಾಡೋದು ಬೇಡ, ಹೀಗೇನೆ ಬೇರೆ ಮೀನನ್ನೆಲ್ಲ ಹೇಗೆ ಕಟ್ ಮಾಡ್ತೇವೆ ಹಾಗೆಯೇ ಕಟ್ ಮಾಡಿಬಿಟ್ಟು ಫ್ರೈ ಮಾಡಿದರೆ ಆಯಿತು. ಬಟ್ ಸಾರು ಮಾಡೋದಾದರೆ ದೊಡ್ಡ ದೊಡ್ಡ ಪೀಸ್ ಆಗ್ತದಲ್ಲ, ಹಾಗಾಗಿ ಈ ರೀತಿ ಎರಡು ಪೀಸನ್ನು ಮಾಡ್ಕೊಂಡ್ಬಿಟ್ಟು ಕಟ್ ಮಾಡಲಿಕ್ಕೆ. ನೋಡಿ, ಇದರ ಮುಳ್ಳು ಸ್ಮೂತ್ ಆಗಿರ್ತದೆ, ನಾವು ಕತ್ತಿಯಲ್ಲಿ ಆರಾಮಾಗಿ ಕಟ್ ಮಾಡ್ಕೊಳ್ಬೋದು. ನೋಡಿ, ನಾನು ಎಲ್ಲವನ್ನು ಸ್ಕ್ವೇರ್ ಪೀಸಸ್ಸನ್ನಾಗಿ ಮಾಡಿದ್ದೇನೆ. ಇಷ್ಟಿಷ್ಟು ದೊಡ್ಡ ಪೀಸ್, ಸಾರಿಗೆ ಎಷ್ಟು ದೊಡ್ಡ ಪೀಸ್ ಬೇಕು ಅಷ್ಟು ದೊಡ್ಡ ಪೀಸನ್ನು ಮಾಡ್ಕೊಳ್ಬೇಕು.
ನಂತರ ಕೊನೆಯದಾಗಿ ನಾನಿಲ್ಲಿ ತಲೆ ಭಾಗವನ್ನು ಕಟ್ ಮಾಡ್ತಿದ್ದೇನೆ ನೋಡಿ. ಇದನ್ನು ಕಟ್ ಮಾಡಿಬಿಟ್ಟು ಒಳಗಿರುವ ತಿರುಳನ್ನೆಲ್ಲ ತೆಗಿಬೇಕು. ನಂತರ ಈ ತಲೆ ಭಾಗವನ್ನು ಎರಡು ಭಾಗಗಳನ್ನಾಗಿ ಮಾಡಿ ಕಟ್ ಮಾಡುವಂಥದ್ದು ನೋಡಿ. ತುಂಬ ಗಟ್ಟಿಯಾಗಿರ್ತದೆ ಇದು, ಕಷ್ಟಪಟ್ಟು ಕಟ್ ಮಾಡ್ತಾ ಇದ್ದೇನೆ ನೋಡಿ. ಇವಾಗ ಈ ರೀತಿಯಾಗಿ ತಲೆಯಲ್ಲಿ ಎರಡು ಭಾಗ ಮಾಡಿಬಿಟ್ಟು ಅದರಲ್ಲಿ ಮತ್ತೆ ಎರಡು ಭಾಗ ಮಾಡಿದರೆ 4 ಭಾಗ ಆಗ್ತದೆ ಒಟ್ಟು. ಇಷ್ಟೇನೆ. ಇದೊಂದು ಮೀನನ್ನು ಕಟ್ ಮಾಡಲಿಕ್ಕೆ ನನಗೆ ಸಾಧಾರಣ ಒಂದು ಕಾಲು ತಾಸು ಬೇಕಾಯಿತು ನೋಡಿ. ಅಷ್ಟೊಂದು ಗಟ್ಟಿ ಉಂಟು ಇದರ ತಲೆ ನೋಡಿ. ಇದು ಕೆಂಬೇರಿ ಮೀನು. ನಂತರ ನನ್ನ ಮಗಳಿಗೆ ಬಂಗಡೆ ಮೀನನ್ನು ಫ್ರೈಗೆ ಹಾಕಿದ್ದೇನೆ. ನಂತರ ಇದು ಅಂಜಲ್ ಮೀನು ಫ್ರೈ ಮಾಡಲಿಕ್ಕೆ. ನಂತರ ಇದು ಕೊಕ್ಕರೆ ಮೀನು, ದೊಡ್ಡ ಮೀನು ಉಂಟಲ್ಲ ಅದು ಸಾರಿಗೆ. ನಾವಿಲ್ಲಿ ಕೆಂಬೇರಿ ಮತ್ತು ಕೊಕ್ಕರೆ ಮೀನನ್ನು ಮಿಕ್ಸ್ ಮಾಡಿಬಿಟ್ಟು ಸಾಂಬಾರನ್ನು ಮಾಡ್ತಾ ಇದ್ದೇವೆ. ನಂತರ ನಾನು ಅಂಜಲ್ ಮೀನಿನ ತಲೆಯನ್ನೆಲ್ಲ ಸಾರಿಗೆ ಹಾಕ್ತಾ ಇದ್ದೇನೆ. ಕೇವಲ ಪೀಸನ್ನು ಮಾತ್ರ ಫ್ರೈಗೆ ಅಂತ ಇಟ್ಟಿದ್ದೇನೆ. ಇವಾಗ ನಾವು ಅಂಜಲ್ ಫ್ರೈಗೆ ಮಸಾಲವನ್ನು ಹಾಕ್ಕೊಳ್ಳೋಣ. ನಾನಿಲ್ಲಿ 1 ಕಪ್ ಆಗುವಷ್ಟು ಫಿಶ್ ಫ್ರೈ ಮಸಾಲ, ನಂತರ ಒಂದು ಅರ್ಧ ಕಪ್ ಆಗುವಷ್ಟು ಚಿಲ್ಲಿ ಪೌಡರ್, ಹಾಗೆ 1 ಚಮಚ ಆಗುವಷ್ಟು ಜಿಂಜರ್ ಗಾರ್ಲಿಕ್ ಪೇಸ್ಟ್, ನಂತರ ಒಂದು ಮೊಟ್ಟೆಯನ್ನು ಹಾಕಿ ಸ್ವಲ್ಪ ಉಪ್ಪನ್ನು ಹಾಕಿ ಸ್ವಲ್ಪ ಸ್ವಲ್ಪ ನೀರನ್ನು ಹಾಕಿಬಿಟ್ಟು ಮಿಕ್ಸ್ ಮಾಡ್ಕೊಳ್ತಾ ಇದ್ದೇನೆ. ನಂತರ ಈ ರೀತಿಯಾಗಿ ಸ್ವಲ್ಪ ತೆಳು ಪೇಸ್ಟ್ ಆದ ನಂತರ ಮೀನಿಗೆ ಖಾರವನ್ನು ಹಾಕ್ತಾ ಇದ್ದೇನೆ ನೋಡಿ. ಇದು ಅಂಜಲ್ ಮೀನು ತುಂಬ ಸ್ಮೂತಾಗಿರ್ತದೆ, ಹಾಗಾಗಿ ಇದನ್ನು ಸ್ವಲ್ಪ ಸ್ವಲ್ಪ ಹಾಕಿಬಿಟ್ಟು ಮಿಕ್ಸ್ ಮಾಡ್ತಾ ಇದ್ದೇನೆ. ಒಂದೊಂದೇ ಪೀಸಿಗೆ ಹಾಕಿ ಬಿಡುವಷ್ಟರೊಳಗೆ ತುಂಬ ಸಮಯ ಆಗ್ತದೆ. ಹಾಗಾಗಿ ನಾನು ಎಲ್ಲ ಪೀಸನ್ನು ಈ ರೀತಿಯಾಗಿ ತೀರಿ ತೀರಿ ಹಾಕ್ತಾ ಇದ್ದೇನೆ. ಜಾಯಿಂಟ್ family ಇರುವವರಿಗೆ ಇಷ್ಟು ದೊಡ್ಡ ದೊಡ್ಡ ಮೀನೆಲ್ಲ ಬಂದರೆ, ಇಷ್ಟು ತುಂಬ ಪೀಸಸ್ ಎಲ್ಲ ಇದ್ದರೆ ಈ ರೀತಿಯಾಗಿ ಫಿಶ್ ಫ್ರೈಗೆ ಮಸಾಲವನ್ನು ಹೂಡ್ಬೋದು. ಒಂದೊಂದೇ ಪೀಸನ್ನು ಇಟ್ಕೊಂಡು ಮಸಾಲವನ್ನು ಹಾಕುವ ಬದಲು ಈ ರೀತಿಯಾಗಿ ಮಸಾಲಕ್ಕೇ ಎಲ್ಲ ಪೀಸನ್ನು ಹಾಕಿಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ರೆ ಮಿಕ್ಸ್ ಆಗ್ತದೆ. ಇದನ್ನು ನಾವು ಮ್ಯಾರಿನೇಟ್ ಮಾಡಿ ನಂತರ ಫ್ರೈ ಮಾಡಿಕೊಂಡ್ರೆ ಆಯಿತು. ಒಳ್ಳೆ ಮೀನಿನ ಫ್ರೈ ಆಯಿತು, ಹಾಗೆ ದೊಡ್ಡ ಮೀನಿನ ಸಾರಾಯಿತು, ಒಳ್ಳೆ ಊಟ ಆಯಿತು ಇವತ್ತು. ನಂತರ ಮಧ್ಯಾಹ್ನ ನಮ್ಮ ರಾಕಿ ಬಾಯಿಗೆ ಸ್ವಲ್ಪ ಸ್ನಾನ ಮಾಡಿಸುವ ಅಂತ, ಯಾಕೆಂದರೆ ಇವತ್ತು ಬಿಸಿಲಿತ್ತಲ್ವ, ತುಂಬ ಕೊಳಕಾಗಿದ್ದ. ಹಾಗಾಗಿ ನಾನು ಸ್ವಲ್ಪ ಸ್ನಾನ ಮಾಡಿಸ್ತಾ ಇದ್ದೇನೆ. ಅವನಿಗೆ ಉಗುರು ಬೆಚ್ಚಗಿನ ನೀರಲ್ಲಿ ಸ್ನಾನ ಮಾಡಿಸ್ತಾ ಇರೋದು. ತಣ್ಣೀರಲ್ಲಿ ಸ್ನಾನ ಮಾಡಿಸಿದ್ರೆ ಚಳಿ ಆಗ್ತದೆ ಅಂತ. ಇನ್ನೂ ಅವನು ಬೇಬಿ ಅಲ್ವಾ, 2 ತಿಂಗಳಾಗಿದ್ದಷ್ಟೇ ಅವನಿಗೆ. ನಂತರ ನಾನಿಲ್ಲಿ ಹಿಮಾಲಯದ ಪೆಟ್ ಶಾಂಪೂವನ್ನು ಯೂಸ್ ಮಾಡ್ತಿದ್ದೇನೆ ನೋಡಿ. ನಾಯಿ ಮತ್ತು ಬೆಕ್ಕಿಗೆ ಸ್ನಾನ ಮಾಡಿಸ್ಲಿಕ್ಕೆ ಶಾಂಪೂವನ್ನು ತಂದಿಡ್ತೇವೆ ನಾವು, ಅದನ್ನು ಯೂಸ್ ಮಾಡ್ತಾ ಇದ್ದೇನೆ ನೋಡಿ. ಶಾಂಪೂ ಹಾಕಿಯೇ ಸ್ನಾನ ಮಾಡಿಸೋದು ಬೆಕ್ಕಿಗೆ. ಚೆನ್ನಾಗಿ ಕಣ್ಣು ಕಡೆ ಎಲ್ಲ ತಿಕ್ಕಬೇಕು, ಕಣ್ಣು ಹತ್ರ ಎಲ್ಲ ತುಂಬ ಕೊಳೆ ಮಾಡ್ಕೊಂಡಿದ್ದಾನೆ ನೋಡಿ. ಈ ರೀತಿಯಾಗಿ ಸ್ವಲ್ಪ ಸ್ವಲ್ಪ ನೀರನ್ನು ಹಾಕಿ ಸ್ನಾನ ಮಾಡಿಸಿ ನಂತರ ಒಂದು ಒಣಗಿರುವ ಬಟ್ಟೆಯಿಂದ ಅವನನ್ನು ಒರೆಸ್ಬಿಟ್ಟು ಹೇರ್ ಡ್ರೈಯರಿಂದ ಸ್ವಲ್ಪ ದೂರದಿಂದಲೇ ಡ್ರೈ ಮಾಡ್ತೇವೆ. ಯಾಕಂದರೆ ತುಂಬ ಚಳಿ ಆಗ್ತದಲ್ವ, ಹಾಗಾಗಿ ಸ್ವಲ್ಪ ಬಿಸಿ ಗಾಳಿಯಿಂದ ಅವನನ್ನು ಡ್ರೈ ಮಾಡಿದರೆ ನಂತರ ಅವನು ನೆಕ್ಕೊಂಡು ನೆಕ್ಕೊಂಡು ಕೂದಲನ್ನೆಲ್ಲ ಒಣಗಿಸ್ಕೊಳ್ತಾನೆ ನೋಡಿ. ತುಂಬಾ ಚೆನ್ನಾಗಿ ಕಾಣಿಸ್ತಾ ಇದ್ದಾನೆ ಸ್ನಾನ ಮಾಡಿದ ನಂತರ. ಹಾಗೆಯೇ ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೇನೆ. ನಾಳೆ ಮತ್ತಷ್ಟು ವಿಚಾರಗಳನ್ನು ತಗೊಂಡು ಬರ್ತೇನೆ. ಅಲ್ಲಿ ತನಕ ವೆಯ್ಟ್ ಮಾಡಿ, ನನ್ನ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಯಾರೆಲ್ಲ ನನ್ನ ವಿಡಿಯೋನ ನೋಡ್ತಾ ಇದ್ದೀರಾ ಅವರಿಗೆಲ್ಲ ತುಂಬ ಹೃದಯದ ಧನ್ಯವಾದಗಳು. Thank you.